ಹೃದಯ ಇದು ಮಾನವ ದೇಹದ ಪ್ರಮುಖ ಅಂಗ. ಹೃದಯ ಸಮರ್ಪಕವಾಗಿ ಕಾರ್ಯನೆರವೇರಿಸದಿದ್ದರೆ ಮನುಷ್ಯನ ಸ್ಥಿತಿ ಶೋಚನೀಯ. ಮನುಷ್ಯನ ದೇಹದಲ್ಲಿ ಉತ್ಪತ್ತಿಯಾದ ಡಿಆಕ್ಸಿಜನೇಟೆಡ್ ರಕ್ತವನ್ನು ಆಕ್ಸಿಜನೇಟೆಡ್ ರಕ್ತವಾಗಿ ಪರಿವರ್ತಿಸಿ ದೇಹದ ಬೇರೆ ಬೇರೆ ಅಂಗಗಳಿಗೆ ಪಂಪ್ ಮಾಡುವ ಕೆಲಸ ಮಾಡುತ್ತದೆ. ನಮ್ಮ ಹೃದಯ ಸ್ವಲ್ಪ ಹೊತ್ತು ನಿಂತರೂ, ರಕ್ತದ ಪರಿಚಲನೆಯಾಗದಿದ್ದರೂ ನಾವು ಬದುಕಿರೋದೇ ಅನುಮಾನ. ಹಾಗಿರುವಾಗ ಇತ್ತೀಚೆಗೆ ಅದೆಷ್ಟೋ ಹಾರ್ಟ್ ಅಟ್ಯಾಕ್, ರಕ್ತನಾಳದ ಬ್ಲಾಕ್ಗಳಂತಹ ಸ್ಥಿತಿ ದಿನೇ ದಿನೇ ಹೆಚ್ಚುತ್ತಿದೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಅಸಮರ್ಪಕ ಆಹಾರ ಕ್ರಮ. ಅಂದರೆ ಕರಿದ ಎಣ್ಣೆಯಿಂದ ತಯಾರಿಸಿದ ಖಾದ್ಯಗಳ ಸೇವನೆ, ಮದ್ಯಪಾನ, ಜಂಕ್ ಫುಡ್ಗಳನ್ನು ಯಥೇಚ್ಛವಾಗಿ ಸೇವಿಸುವುದರಿಂದ ದೇಹದಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗಿ ರಕ್ತನಾಳದಲ್ಲಿ ರಕ್ತ ಪರಿಚಲನೆಗೆ ತೊಂದರೆ ಆಗುತ್ತದೆ. ಇದರಿಂದ ಪಾರಾಗಲು ಇರುವ ದಾರಿ ಅದೇ ಉತ್ತಮ ಜೀವನ ಕ್ರಮ. ಅಂದರೆ ಪ್ರತಿನಿತ್ಯ ನಿಯಮಿತ ಯೋಗಾಭ್ಯಾಸ, ಹಸಿರು ತರಕಾರಿಗಳು ಮತ್ತು ಧಾನ್ಯಗಳ ಸೇವನೆ, ಹೀಗೆ ಪೌಷ್ಟಿಕಾಂಶಯುಕ್ತ ಆಹಾರ ಸೇವನೆ ಮುಂತಾದ ಕೆಲವೊಂದು ಕ್ರಮಗಳನ್ನು ನಾವು ದಿನನಿತ್ಯ ನಡೆಸುವುದರಿಂದ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಲು ಸಾಧ್ಯ. ಒಟ್ಟಾರೆಯಾಗಿ ಹೇಳುವುದಾದರೆ ನಮ್ಮ ಹೃದಯ ನಮ್ಮ ಜವಾಬ್ದಾರಿ.